ನಮಗೆಲ್ಲ ತಿಳಿದರೂ ಹಾಗೆ ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು ಬೆಂಗಳೂರು ನಗರವನ್ನು ನಗರದಲ್ಲಿ ನಾವು ಬಂದ್ಗೆ ಕರವನ್ನು ಕರೆಯನ್ನು ಕೊಟ್ಟು ಬೆಂಗಳೂರು ನಗರದಲ್ಲಿ ಸಂಪೂರ್ಣವಾಗಿ ಸ್ತಬ್ಧವಾಗಿ ಆ ಸಮಯದಲ್ಲಿ ವೇದಿಕೆಗೆ ಬಂದಂತಹ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ನಮ್ಮ ಮೂವತ್ತು ಬೇಡಿಕೆಗಳನ್ನು ಈಡೇರಿಸ್ತೀರಿ ಅನ್ನುವಂಥ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದರು ನಂತರದಲ್ಲಿ ಇಪ್ಪತ್ತು ನಾಲ್ಕು ಬೇಡಿಕೆಗಳನ್ನು ಇದುವರೆಗೆ ಈಡೇರಿಸಿದ್ದಾರೆ ಇನ್ನು ಆರು ಬೇಡಿಕೆಗಳು ಮಾನ್ಯ ಮುಖ್ಯಮಂತ್ರಿಯವರ ಸಚಿವಾಲಯದಕ್ಕೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ಅವರ ಮಂತ್ರಾಲಯಕ್ಕೆ ಬರುವ ಕಾರಣದಿಂದ ಅವರು ಅದನ್ನು ನಾನು ಪ್ರಸಕ್ತ ಪರಿಸ್ಥಿತಿಯಲ್ಲಿ ಈಡೇರಿಸಲು ಅಸಾಧ್ಯ ಅನ್ನುವಂಥ ಹೇಳಿದ್ದಾರೆ ಹಾಗೆ ಅವರು ಬೇಡಿಕೆಗೆ ಬಂದಂಥ ಸಮಯದಲ್ಲಿ ಅವರೇ ಮುಖ್ಯಮಂತ್ರಿಗಳ ಕರೆದುಕೊಂಡು ನಮ್ಮನ್ನ ತಂದುಕೊಂಡು ಹೋಗಿ ಮಾತುಕತೆ ಮಾಡಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಪ್ರಯತ್ನ ಪಡ್ತೀವಿ ಒಂದೂವರೆ ವರ್ಷಗಳಲ್ಲಿ ಅತಿ ಮುಖ್ಯವಾದಂತ ಬೇಡಿಕೆ ಹೊಂದಿದ್ದಂಥದ್ದು ಬೈಕ್ ಆಟೋ ರಿಕ್ಷಾಗೆ ಸಂಬಂಧಪಟ್ಟಂತೆ ಬೈಕ್ ಟ್ಯಾಕ್ಸಿಯನ್ನು ಸಂಪೂರ್ಣವಾಗಿ ಬೆಂಗಳೂರು ನಗರದಲ್ಲಿ ನಿಷೇಧಿಸಿ ಎನ್ನುವಂಥದ್ದು ಎರಡನೇದು ಬಸ್ ಮಾಲೀಕರ ಒಂದು ಬೇಡಿಕೆಗೆ ಸಂಬಂಧಪಟ್ಟಂತೆ ತೆರಿಗೆಯನ್ನ ರಸ್ತೆ ತೆರಿಗೆಯನ್ನ ಕಡಿತಗೊಳಿಸಿ ಅಂತ ಟ್ಯಾಕ್ಸಿಗೆ ಸಂಬಂಧಪಟ್ಟಂತೆ ಒಂದು ನಗರ ಒಂದು ದರ ಒಂದು ನೋಟಿಫಿಕೇಶನ್ ಹೊರಡಿಸಿ ಅಂತ ಹೇಳ್ತೀವಿ ಆದರೆ ನೋಟಿಫಿಕೇಶನ್ ಹೊರಡಿಸಿದ್ದಾರೆ ಏನು ನ್ಯಾಯಾಲಯದಲ್ಲಿ ಯಾವಾಗ ಎರಡ್ ಸಾವಿರದ ಹದಿನಾರರ ಒಂದು ಅಗ್ರಿಗೇಟರ್ ಕಂಪ್ಲೀಟ್ ಒಂದು ಕೇಸನ್ನ ನಿದರ್ಶನವಾಗಿ ಕೊಟ್ಟು ಅದು ಒಂದು ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ಬಂದಿದೆ ಮತ್ತೆ ವಾಹನಗಳಿಗೆ ಸಂಪರ್ಕ ನಮ್ಮ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು ಅನಧಿಕೃತವಾಗಿರ್ತಕ್ಕಂಥ ಎಲ್ಲಾ ವಾಹನಗಳಿಗೆ ಅದು ಸಂಬಂಧಪಟ್ಟಂತಬರೋ ಆಗಿರ್ಬೋದು ರಾಪಿಡೋ ಆಗಿರ್ಬೋದು ಅಂತ ಒಂದು ಕಂಪನಿ ಆಗಿರ್ಬೋದು ಯಾವ ಸೇವೆಗಳು ಆನ್ಲೈನ್ ಅಲ್ಲಿ ಕೊಡ್ತಾ ಇವೆ ರಾಜ್ಯದಲ್ಲಿ ಲೈಸನ್ಸ್ ಅನ್ನು ಪಡ್ಕೊಳ್ತೀರಾ ಅವ್ರೇನಾದ್ರೂ ಇಲ್ಲಿ ಕಾರ್ಯ ನಿರ್ವಹಿಸ್ತಾ ಇದ್ರೆ ಅದನ್ನೆಲ್ಲವನ್ನು ಕರ್ನಾಟಕ ರಾಜ್ಯದಿಂದ ಅಂತ ಕೆಲಸ ಮಾಡ್ತೀನಿ ಆದರೆ ಇವತ್ತು ಪ್ರೆಸೆಂಟ್ ಪರಿಸ್ಥಿತಿಯಲ್ಲಿ ಮಾನ್ಯ ಸಚಿವರು ನ್ಯಾಯಾಲಯದಲ್ಲಿ ಇದು ಕೇಸುಗಳು ಬಾಕಿ ಇದೆ ಆ ಕಾರಣದಿಂದ ಇದನ್ನು ನಾನು ಏನೂ ಮಾಡೋಕ್ಕಾಗೋದಿಲ್ಲ ಅಧಿಕಾರಿಗಳು ಏನಾದರೂ ಕ್ರಮ ಕೈಗೊಂಡ್ರೆ ಅವರ ಮೇಲೆ ಕಂಟೆಂಟನ್ನು ಇನಿಶಿಯೇಟ್ ಮಾಡಿದ್ದಾರೆ ಈ ಆನ್ಲೈನ್ ಕಂಪನಿಗಳು ಅಂತ ಹೇಳುವ ಮೂಲಕ ಇವತ್ತು ಅವರು ನಮ್ಮನ್ನು ಕೈ ಬಿಟ್ಟಿದ್ದಾರೆ ಈ ಐದು ಆರು ವಿಷಯಗಳಲ್ಲಿ ಸಂಬಂಧಪಟ್ಟಂತೆ ಇವತ್ತು ಇದು ಮುಖ್ಯಮಂತ್ರಿಗಳ ಕಾರ್ಯ ಕಾರ್ಯವ್ಯಾಪ್ತಿಗೆ ಬರುವಂತಹ ಕಾರಣ ಇವಾಗ ಸದನ ಚಾಲೂ ಇರೋ ಕಾರಣದಿಂದ ನಾವು ಈ ತಮ್ಮ ಆಲ್ರೆಡಿ ನಿನ್ನೆನೇ ತಾವು ನಾವು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೆ ಒಂದು ಮನವಿಯನ್ನ ಸಲ್ಲಿಸಿದ್ದೀವಿ ಅದಾದ ಮೇಲೆ ಏನು ಮೊನ್ನೆ ಲಾಸ್ಟ್ ವೀಕಲ್ಲಿ ಕಳೆದ ವಾರದಲ್ಲಿ ಬಜೆಟ್ ಪ್ರಿ ಬಜೆಟ್ ಮೀಟಿಂಗ್ ಇತ್ತು ಅದರಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ನಮ್ಮ ಅಹವಾಲನ್ನು ಹೇಳಿದ್ದೀವಿ ಆದರೆ ಇದುವರೆ ತನಕ ನಮ್ಗೆ ಯಾವುದೇ ರೀತಿಯಾದಂಥ ಪಾಸಿಟಿವ್ ನ್ಯೂಸ್ ಅಂದರೆ ನಮ್ಮನ್ನು ಕರೆದು ಮಾತಾಡೋದಾಗಲಿ ಅಥವಾ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿ ಆಗಿರ್ಬೋದು ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂಗೆ ಆಗಲಿ ಕರೆದು ಮಾತಾಡುವುದಾದರೂ ಮತ್ತು ನಮಗೆ ಬೇಡಿಕೆಗಳ ಬಗ್ಗೆ ಯಾವುದಾದ್ರೂ ಒಂದು ಪಾಸಿಟಿವ್ ನ್ಯೂಸ್ ಕೊಡುವಂಥ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ ಇವತ್ತು ಮಾಧ್ಯಮಗಳ ಮೂಲಕ ನಿನ್ನೆ ನಾವು ಲಿಖಿತ ರೂಪದಲ್ಲಿ ಕೊಟ್ಟಿದ್ರೆ ಕೂಡ ರಾಜ್ಯದ ಮಾಲ್ ನಾಲ್ ನಾಲ್ಕನೇ ಅಂಗವಾಗಿರ್ತಕ್ಕಂಥ ಮಾಧ್ಯಮಗಳ ಮೂಲಕ ನಾವು ಇವತ್ತು ಸರ್ಕಾರಕ್ಕೆ ಈ ಮನವಿಯನ್ನು ಮತ್ತು ನಮ್ಮ ಡಿಮ್ಯಾಂಡ್ಸನ್ನು ಬೇಡಿಕೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ ಹಾಗೆ ಇವತ್ತಿನ ದಿನ ನಮ್ಮ ಎಚ್ಚರಿಕೆಯನ್ನು ಕೂಡ ಸರ್ಕಾರಕ್ಕೆ ನಾವು ಕೊಡಲಿಕ್ಕೆ ಬಯಸ್ತೀವಿ ಏನು ನಮ್ಮ ಈ ನಾಲ್ಕು ಬೇಡಿಕೆಗಳಿದೆ ಅನ್ನೋದನ್ನ ನಾನು ವಿವರವಾಗಿ ಹೇಳಲಿಕ್ಕೆ ಬಯಸ್ತೀನಿ ಒಂದು ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟಂತೆ ಇವತ್ತು ನ್ಯಾಯಾಲಯದಲ್ಲಿ ಏನು ಕೇಸ್ಗಳಿದೆ ಅಂತ ಹೇಳ್ಬಿಟ್ಟು ಇವರು ಯಾವುದೇ ರೀತಿಯಾದಂತಹ ಅದು ಇಲ್ಲಿಗಲ್ ಆಗಿದ್ರೂ ಕೂಡ ಅನಧಿಕೃತವಾಗಿದ್ರೆ ಕೂಡ ಯಾವುದೇ ಕಂಪನಿಗಳು ಬೈಕ್ ಟ್ಯಾಕ್ಸಿ ಸೇವೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಲೈಸೆನ್ಸ್ ಅನ್ನೇ ಬಂದ್ತಾ ಇದ್ರೆ ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅವರು ಸೇವೆ ಕೊಡಲಿಕ್ಕೆ ಅನುಮತಿ ಮಾಡಿಕೊಂಡು